ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಇರುವ ಗ್ರಾಮ ಪಂಚಾಯಿತಿಗಳಲ್ಲಿ ಸುಮಾರು ನೂರ ಐವತ್ತರಿಂದ ಇನ್ನೂರಕ್ಕೂ ಹೆಚ್ಚು ಮಂದಿ ಪೌರಕಾರ್ಮಿಕರು, ಪೌರಕಾರ್ಮಿಕೆಯರು ಮತ್ತು ಕಸ ಸಾಗಿಸುವ ವಾಹನ ಚಾಲಕರ ಗುತ್ತಿಗೆ ಪದ್ಧತಿಯನ್ನ ರದ್ದು ಮಾಡಿ ಪಂಚಾಯಿತಿ ವತಿಯಿಂದಲೇ ಸೌಲಭ್ಯಗಳನ್ನು ನೀಡಬೇಕೆಂದು ದಕ್ಷಿಣ ಕನ್ನಡ ಪೌರಕಾರ್ಮಿಕ ಹಾಗೂ ನಾಲ್ಕನೇ ದರ್ಜೆ ನೌಕರರ ಸಂಘ ರಿಜಿಸ್ಟರ್ ಇದರ ಅಧ್ಯಕ್ಷರಾದ ಅನಿಲ್ ಕುಮಾರ್ ಒತ್ತಾಯಿಸಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಸರ್ಕಾರ ನಿಗದಿಪಡಿಸಿದ ಕನಿಷ್ಠ ವೇತನವನ್ನ ಸದ್ರಿ ಸಂಜೀವಿನಿ ಒಕ್ಕೂಟಕ್ಕೆ ಗ್ರಾಮ ಪಂಚಾಯಿತಿಗಳು ಪೌರ ಕಾರ್ಮಿಕರ ವೇತನವನ್ನ ಪಾವತಿಸಿ ಸಂಜೀವಿನಿ ಒಕ್ಕೂಟದ ಗುತ್ತಿಗೆದಾರರು ಪೌರ ಕಾರ್ಮಿಕರಿಗೆ ದಿನಕ್ಕೆ ಕೇವಲ ರೂಪಾಯಿ ಮುನ್ನೂರರಿಂದ ನಾಲ್ನೂರು ಮಾತ್ರ ನೀಡಿ ಇತರ ಯಾವುದೇ ಸವಲತ್ತನ್ನ ನೀಡದೆ ಪೌರ ಕಾರ್ಮಿಕರನ್ನ ಸ್ವಚ್ಛತೆ ಕೆಲಸವನ್ನ ಬಿಡುವು ಇಲ್ಲದೆ ದುಡಿಸಿಕೊಳ್ಳುತ್ತಿದ್ದಾರೆ. ಅದು ಅಲ್ಲದೆ ಅವರಿಗೆ ಕೇವಲ ಹದಿನೈದರಿಂದ ಇಪ್ಪತ್ತು ದಿನಗಳ ಕೆಲಸವನ್ನ ಮಾತ್ರ ನೀಡಿ ಅವರ ಜೀವನವನ್ನ ಕಷ್ಟಕ್ಕೆ ದೂಡ್ತಾ ಇದ್ದಾರೆ. ಇದು ಹೀಗೆ ಮುಂದುವರೆದರೆ ಉಪವಾಸ ಸತ್ಯಾಗ್ರಹವನ್ನ ನಡೆಸಲಾಗುವುದೆಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಸ್ ವಿ ಆನಂದ್, ಹೇಮಾ, ಯಶೋಧ, ನಯನ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಒಬ್ಬ ಪೌರ ಕಾರ್ಮಿಕರಲ್ಲ ಅಥವಾ ಬೇರೆ ಯಾರೇ ಸರ್ಕಾರಿ ನೌಕರರ ಅಧೀನದಲ್ಲಿ ಕೆಲಸ ಮಾಡ್ತಿರುವಂಥ ಸ್ವಚ್ಛತೆಯಲ್ಲಿ ಅವರಿಗೆ ಸರ್ಕಾರದ ನಿಯಮಾವಳಿ ಪ್ರಕಾರ ಅವರಿಗೆ ಭದ್ರತೆ ಬೇಕು. ಅಂದರೆ ಇ ಎಸ್ ಐ ಬೇಕು, ಪಿ ಎಫ್ I ಬೇಕು ಮತ್ತು ಅವರಿಗೆ ಕನಿಷ್ಠ ವೇತನ ಅಂತ. ಇವತ್ತು ಸರ್ಕಾರದ ಆದೇಶಗಳನ್ನೆಲ್ಲ ಗಾಳಿಗೆ ತೇರಿ ಇವತ್ತು ಇವತ್ತು ಅಲ್ಲಿನ ಪಂಚಾಯಿತಿಯ ಒಂದು ಪಿ ಡಿಗಳಿರ್ಬೋದು, ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ ಸಿ ಎಸ್ಗಳ ಇವರ ಒಂದು ಹುನ್ನರದಿಂದ ಅವರ ಇವರ ಒಂದು ಕಮಿಷನ್ ಆಸೆಗೋಸ್ಕರ ಇವತ್ತು ಅಂದರೆ ಇವತ್ತು ಗುತ್ತಿಗೆ ಕೊಟ್ಟಿದ್ದಾರೆ. ಇವತ್ತು ಸಂಜೀವಿನಿ ಒಕ್ಕೂಟ ಅಂತ ಒಂದು ಗುತ್ತಿಗೆ, ಇದೀಗ ಮೂರು ವರ್ಷ ಆಯಿತು ಈ ಗುತ್ತಿಗೆ ಪ್ರಾರಂಭ ಆಗಿ. ಅದಕ್ಕಿಂತ ಮೊದಲು ಮೂರು ವರ್ಷ ಹಿಂದೆ ಇವರು ಗ್ರಾಮ ಪಂಚಾಯತ್ ಅಧೀನದಲ್ಲೇ ಕೆಲಸ ಮಾಡ್ತಾರೆ. ಗ್ರಾಮ ಪಂಚಾಯತ್ ಪಿ ಡಿ ಅವರೇ ಅವರಿಗೆ ವೇತನ ಕೊಡ್ತಿದ್ರು, ಸರಿಯಾಗಿ ವೇತನ ಸಿಗ್ತಿತ್ತು. ಈಗ ಮೂರು ವರ್ಷದಿಂದ ಈಚೆಗೆ ಸಂಜೀವಿನಿ ಒಕ್ಕೂಟ ಅಂತ ಒಂದು ಗುತ್ತಿಗೆ ಸಂಸ್ಥೆ ಇವರು ಏನ್ ಮಾಡಿದ್ದಾರೆ, ಇವರ ಅಡಿಯಲ್ಲಿ ಕೆಲಸ ಮಾಡುವಂತ ಇವರಿಗೆ ಒಂದು ಮಾನಸಿಕ ಕಿರುಕುಳ, ದಬ್ಬಳಿಕೆ, ಒಂಥರ ಶೋಷಣೆ ಮಾಡುವಂತ ಒಂದು ಗುಲಾಮರಾಗಿ ಇವ್ರನ್ನ ನಡ್ಸ್ಕೊಂಡು ಬರ್ತದೆ. ಯಾಕಂದ್ರೆ ಸರಿಯಾಗಿ ಇವರಿಗೆ ಕನಿಷ್ಠ ವೇತನ ಇಲ್ಲ. ಇವರಿಗೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ಆರು ಗಂಟೆ ನಿರಂತರವಾಗಿ ಕೆಲಸದಲ್ಲಿ ದುಡಿಸ್ತಾರೆ. ಯಾವುದೇ ಭದ್ರತೆ ಇಲ್ಲ ಅವರಿಗೆ, ಗ್ಲೌಸ್ ಇಲ್ಲ, ಮ್ಯಾಪ್ ಇಲ್ಲ, ಮತ್ತೆ ಇನ್ನೂ ಸರ್ಕಾರ ದೊರಕುವಂತ ಯಾವುದೇ ಮೂಲಭೂತ ಸೌಕರ್ಯ ಕೂಡ ಇಲ್ಲ. ಮತ್ತೆ ಆರೋಗ್ಯದ ಭದ್ರತೆ ಇಲ್ಲದೆ ಎಂಟು ಗಂಟೆಯಿಂದ ಸಂಜೆ ಆರು ಗಂಟೆ ಕೆಲಸ ಮಾಡಿಸಿ ಇವರಿಗೆ ಕನಿಷ್ಠ ವೇತನ ಇಲ್ಲ. ಮುನ್ನೂರು ರೂಪಾಯಿಂದ ನಾನ್ನೂರು ರೂಪಾಯಿ ಸಂಬಳ ಕೊಡ್ತಾರೆ.